ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಸಂಜೆ 7 ಗಂಟೆಯಿಂದ ವಿಡಿಯೋನ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ವಿಡಿಯೋನ ಮಾಡಿಲ್ಲ. ಏನಕ್ಕಂದರೆ ಇಲ್ಲಿ ನಮ್ಮ ಆಂಟಿ ಮನೆಗೆ ಬಂದುಬಿಟ್ರೆ ನಾನು ಸ್ವಲ್ಪ ಸೋಮಾರಿ ಆಗ್ಬಿಡ್ತೀನಿ. ಎಲ್ಲ ಮುಂದಕ್ಕೆ ಬರುತ್ತೆ, ಊಟ ತಿಂಡಿ ನೀರು ತವಿಂದ. ಸೊ ಕೆಲಸ ಏನು ಮಾಡೇ ಇಲ್ಲ ಬೆಳಿಗ್ಗೆಯಿಂದನೂ. ನಾನು ಬರೀ ಮಲ್ಕೊಳ್ಳೋದೇ ಆಗದೆ. ಈಗಂತೂ ಮಧ್ಯಾಹ್ನ 3 ಗಂಟೆಲಿ ಇಡ್ಲಿ ತಿಂದೆ. ಬೆಳಗ್ಗೆ ಇಡ್ಲಿ ಮತ್ತು ಗೊಜ್ಜು ಮಾಡಿದ್ರು, ಚೆನ್ನಾಗಿತ್ತು ಅಂತೇಳಿ. ಹಂಗೆ ಒಂದು ಲೋಟ ಮಜ್ಜಿಗೆ ಕುಡ್ದ್ಬಿಟ್ಟು ಮಲ್ಕೊಬಿಟ್ಟು 6 ಗಂಟೆಲಿ ಎದ್ದೆ. ಪಾಪ ನನ್ನ ತಂಗಿ ಅಷ್ಟರಲ್ಲಿ ಸ್ನಾನ ಮಾಡೋದಕ್ಕೆ ಅಂತೇಳಿ ನೀರು ಕಾಯಿಸಿದ್ದು. ಏನಕ್ಕಂದ್ರೆ ಇವತ್ತು ತುಳಸಿ ಪೂಜೆ ಮಾಡ್ತಾ ಇದ್ವಿ. ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ಲ, ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಸೊ ವಿಡಿಯೋನ ಯಾರು ಎಲ್ಲ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಐಕ್ಳು ಕಯ್ಯಪಿಯ ಅಂತವೆ ಗಾಯ್ಸ್, ನನಗೆ ಮಾತಾಡೋಕ್ಕೆ ಬಿಡ್ತಲ್ಲ, ಸುಮ್ಮನಿರಿ ಅಂದ್ರು ಸುಮ್ಮನಿರ್ತಲ್ಲ. ಹಾಗೆ ನನ್ನ ತಂಗಿ ಇವತ್ತು ನನಗೆ ರಿಂಗ್ ಕೊಟ್ಟಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಗೋಲ್ಡ್ ರಿಂಗ್ ಅಲ್ಲ, ಮಾಮೂಲಿ ಜಾತ್ರೆಗಳಲ್ಲಿ ಸಿಗುತ್ತಲ್ಲ ಅದು. ಆದ್ರವಳು ಪ್ರೀತಿನ ಕೊಟ್ಟಿದ್ದಾಳಲ್ಲ ಅಂತ ಹಾಕೊಂಡೆ. ಚೆನ್ನಾಗೈತಲ್ಲ, ಚೆನ್ನಾಗಿ ಕಾಣಿಸ್ತೈತಾ? ವಿಡಿಯೋ ಮಾಡ್ತಾ ಇವನಿ, ನೀವು ಕಯಾಪಿಯ ಅಂದ್ರೆ ನನಗೆ ವಿಡಿಯೋದಲ್ಲಿ ಮಾತಾಡೋಕ್ಕಾಗಲ್ಲ, ನೀವು ಮಾತಾಡೋದೇ ಕೇಳಿಸ್ತದೆ. ಇನ್ನು ನನ್ನ ತಂಗಿ ಪೂಜೆಗೆ ಅಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ನನಗೆ ಇವರು ಮಾತಾಡೋದಕ್ಕೆ ಬಿಡ್ತಾ ಇಲ್ಲ ಇಲ್ಲಿ. ನನ್ನ ತಂಗಿ ಇಲ್ಲಿ ತುಳಸಿ ಪೂಜೆ ಮಾಡೋದಕ್ಕೆ ಎಲ್ಲಾನು ರೆಡಿ ಮಾಡ್ಕೋತಾ ಇದ್ದಾಳೆ. ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ಲಲ್ಲ, 6 ಗಂಟೆಗೆ ಹೋಗ್ತಾಳಲ್ಲ, ಅಷ್ಟರಲ್ಲಿ ಪೂಜೆ ಮಾಡೋಕ್ಕಾಗಿಲ್ಲ ಅಂತೇಳಿ ಇವಾಗ ಬಂದು ಪೂಜೆ ಮಾಡ್ತಾ ಇದ್ದಾಳೆ. ನಾನು ಕೂಡ ಇವಾಗ ತಾನೇ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದೀನಿ ಪೂಜೆ ಮಾಡಬೇಕು ಅಂತೇಳಿ. ಬೆಳಿಗ್ಗೆಯಿಂದ ಏನೂ ಕೆಲಸ ಮಾಡಿಲ್ಲ ಇವತ್ತು, ಏನಕ್ಕೋ ಗೊತ್ತಿಲ್ಲ, ಫುಲ್ ಸೋಂಬೇರಿ ಆಗ್ಬಿಟ್ಟಿದ್ದೀನಿ. ಇಲ್ಲಿಗೆ ಬಂದಮೇಲೆ ಬರೀ ಮಲ್ಕೊಳ್ಳೋದೇ ಆಗದೆ. ಸೊ ಇನ್ನು ಅಪ್ಪಿಯವರಂತೂ ಹೊರಗಡೆ ಆಟ ಆಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಆಂಟಿ ಬಟ್ಟೆ ಎಲ್ಲ ಮಡಚ್ತಾ ಇದ್ರು. ಅಷ್ಟರಲ್ಲಿ ಇಲ್ಲಿ ಕತೆ ಯಾರೋ ಓದಿಸ್ತಾ ಇದ್ದಾರೆ, ಅವರು ಊಟಕ್ಕೆ ಬನ್ನಿ ಅಂತ ಕರೆಯಕ್ಕೆ ಬಂದಿದ್ರು. ಅದಕ್ಕೆ ಆಂಟಿ ಕೂಡ ರೆಡಿ ಆಗ್ತಾ ಇದ್ದಾರೆ. ಇನ್ನು ನನ್ನ ತಂಗಿ, ನನ್ನ ತಂಗಿ ಅಲ್ಲ, ನನ್ನ ತಂಗಿ ಹೊರಗಡೆ ಕಾಯಿ ಹಿಡಿತಾ ಇದ್ದಾಳೆ ಪೂಜೆಗೆ ತಕೋ ಹೋಗೋದಕ್ಕೆ ಅಂತೇಳಿ. ಸೊ ಹಾಂ, ನನ್ನ ತಂಗಿ ಕಾಯಿ ಹಿಡಿತೀನಿ ಅಂತ ಹೇಳ್ಬಿಟ್ಟು ಕಾಯಿ ಹೊಡೆದಾಕ್ಬಿಟ್ಲಂತೆ. ನಮ್ಮ ಆಂಟಿ ಫುಲ್ ಗರಂ ಆಗ್ಬಿಟ್ಟವ್ರೆ, ಹೊಸ ಸೀರೆ ಬೇರೆ ಉಡ್ಕೊಬಿಟ್ಟವ್ರೆ. ಬನ್ನಿ, ಏನು ಮಾಡ್ತಾ ಇದ್ದಾಳೆ ನನ್ನ ತಂಗಿ ನೋಡೋದ, ಕಾಯಿನೇ ಹೊಡೆದಾಕ್ಬಿಟ್ಲಂತೆ. ಮಾಡ್ತಾ ಇದ್ದೆ ಶ್ರೀನಿ, ಹಂಗ ಕಾಯಿ ಹಿಡಿಯೋದು. ಕಾಯಿ ನೋಡಿ ಹೆಂಗ್ ಹಿಡ್ದವಳೆ. ಚೆನ್ನಾಗಿ ಕಾಣಿಸ್ತಿದಿ ಸ್ವಾತಿ, ಹಂಗೆ ಇನ್ನೊಂದ್ಸಲ ಲುಕ್ ಕೊಡು. Wow beauty. ಇವಳ ಹೆಸರು ಬಂದು ಸ್ವಾತಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು, ಆದರೆ ನಾವು ಪ್ರೀತಿಯಿಂದ ಏನಂತ ಕರಿತೀವಿ ಗೊತ್ತಾ?
ಫ್ರೆಂಡ್ಸ್.
ಇವಳ ಹೆಸರು ಅರ್ಧಂಬರ್ಧ ಮಾತಾಡುವಾಗ ಏನಾರು ಹೇಳ್ಬಿಟ್ರೆ ಮರ್ತೋಯ್ತಿದ್ದೆ. ಏನೋ ಹೇಳ್ತಾ ಇದ್ದೆ, ಏನಂಟಿ?
ಅಲ್ಲ, ಹಾಕಿದ್ದೀನಿ.
ಎಲ್ಲನ ಹಾಕಿದಾಳಂತೆ ಎಡ್ಚ ಕೈಲಿ. ಹೇಳಿದ್ನಲ್ಲ ಇವಳ ಹೆಸರು ಸ್ವಾತಿ ಅಂತ, ಆದ್ರೆ ನಾವು ಕರೆಯೋದು ಎಡ್ಚಿ ಅಂತ. ಏನಕ್ಕೆ ಅಂದರೆ ಅವಳು ಊಟ ಮಾಡೋದಕ್ಕೆ ಮಾತ್ರ ಬಲ್ದ ಕೈ ಯೂಸ್ ಮಾಡ್ತಾಳೆ, ಇನ್ನು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಎಡ್ದ ಕೈನೇ ಯೂಸ್ ಮಾಡೋದು. ಏನು ಲುಕ್ಕು
ಸುಳ್ಳು ಫ್ರೆಂಡ್ಸ್, ಎಲ್ಲ ಸುಳ್ಳು ಫ್ರೆಂಡ್ಸ್, ನಂಬೇಡಿ ಫ್ರೆಂಡ್ಸ್.
ಬೇಕಂದ್ರೆ ವಿಡಿಯೋದಲ್ಲಿ ಮುಂದೆ ನೀವೇ ನೋಡ್ತೀರಾ, ಸ್ಕಿಪ್ ಮಾಡಬೇಡಿ. ಇವಾಗ ಎಡ್ದ ಕೈಲಿ ದೇವ್ರಿಗೆ ಹೂ ಮಾಡಿಸ್ತಾ ಇದ್ಲು, ಬಲ್ದ ಕೈಲಿ ಮಾಡಿಸು ಅಂತ ಹೇಳ್ದೆ.
ನೋಡಿ ಫ್ರೆಂಡ್ಸ್,
ಆಮೇಲೆ ಈಗ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬಲ್ದ ಕೈ ಯೂಸ್ ಮಾಡ್ತಾ ಇದ್ದಾಳೆ.
ನೋ ಫ್ರೆಂಡ್ಸ್,
ಅದಕ್ಕೆ ಅವಳನ್ನ ನಾವು ಎಡ್ಚಿ ಅಂತಾನೆ ಕರೆಯೋದು. ಇಲ್ಲಿ ನೋಡಿ ಬೆಂಕಿಪಟ್ಟಣ ನೋಡಿ ಗೈಸ್, ಎಡ್ದ ಕೈಲಿ ಇಟ್ಕೊಂಡಿದ್ಲು, ಇವಾಗ ಬಲ್ದ ಕೈಲಿ ಗೀರ್ತಾವಳೆ.
ಇಲ್ಲ ಫ್ರೆಂಡ್ಸ್,
ನನ್ನ ತಂಗಿ ಕಾಯಿ ಹಿಡ್ದ್ಬಿಟ್ಟು ಬಂದು ಓಡ್ತಾವಳೆ. ಏ ತುಳಸಿಗೊಂದು ಇದು ಕಾಯಿ ಹಿಡ್ದಾ? ಸರಿ ಬಾ, ಹಣ್ಣು ಕಾಯಿನೇ ಮಡಗ್ ಪೂಜೆ ಮಾಡೋಕ್ಕಾಯ್ತದೆ.
ತಿನ್ನೋಕೆ ದೀಪಕ ತಗೊಂಡು ನಡಿ ಬಂದೆ.
ದೀಪಗಳು ಯಾವ್ದಾ?
ಅಲ್ಲವರಲ್ಲಿ ಒಂದು ಐದಾರು
ಇದು ಐದು ಅಲ್ಲ, ಆಲ್ರೆಡಿ ಆಂಟಿ ಹಸದೆ.
ಅವೆಲ್ಲ
ಇದಕ್ಕೆ ಬತ್ತಿ ಮಾಡಬೇಕು, ಐದಾರು ಬೇಕಾ?
ಗಾಡಿ ಬತ್ತಿ ಬೇಕು ಅಂತ ನಡಿ ಬತ್ತಿ ಆ ಪುಣ್ಯ ಮಾಡ್ತೀಯ ನೀನು.
ನಾನು ವಿಡಿಯೋ ಮಾಡ್ತಾ ಇಲ್ವಾ? ಬತ್ತಿ ಕೊಡು ಪಾರ್ವತಿ.
ಒಂದ್ ಕೈ ಅಲ್ಲ ಸಿನಲು.
ನನ್ನ ತಂಗಿ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋ ಅಷ್ಟರಲ್ಲಿ ಗಾಯ್ಸ್ ರಂಗೋಲಿ ಹಾಕಿ ತೊಪ್ಪೆ ಉಂಡೆ ಎಲ್ಲ ಇಟ್ಟವಳೆ. ಸೊ ಇದೇ ತುಳಸಿ ಕಟ್ಟೆ ನಮ್ಮ ಆಂಟಿ ಮನೆದು. ನಮ್ಮನೆ ಅಂದರೆ ನಮ್ಮ ಹಸ್ಬೆಂಡ್ ಮನೆ ಅಂತ ತುಳಸಿ ಕಟ್ಟೆ ಇಲ್ಲ, ಇದ್ದಿದ್ರೆ ಹೋಗಿ ಪೂಜೆ ಮಾಡ್ತಾ ಇದ್ದೆ. ಇನ್ನು ಅಲ್ಲಿ ಮಮ್ಮಿ ಮನೆ ಐತೆ, ಮಮ್ಮಿ ಮನೆ ನೆನ್ನೆನೆ ಮಾಡಿಬಿಟ್ರು, ಸ್ಫೂರ್ತಿ ನೆನ್ನೆನೆ ಮಾಡಿ ಫೋಟೋ ಕಳಿಸಿದ್ಲು. ಸೊ ಎಲ್ಲಾನು ತಗೊಂಡು ಬರ್ತಾ ಇದ್ದಾಳೆ. ಇಲ್ಲಿ ಬೇರೆ ಕತೆ ಓದಿಸ್ತಾ ಇದ್ದಾರಲ್ಲ, ಸೊ ಮೈಕ್ ಬೇರೆ ಹಾಕ್ಬಿಟ್ಟಿದ್ದಾರೆ. ಫಸ್ಟು ದೀಪ ತಕೊಂಬ, ದೀಪ ಹಚ್ಚಿಡು. ಅಲ್ಲಿ ಎರಡು ದೀಪವೆಲ್ಲ ತಂದೆ ಆ ಕಡೆ ಈ ಕಡೆ ಇಡು. ದೀಪ ಇಡಬೇಕು ಫಸ್ಟ್ ಯಾವಾಗಲೂ ದೇವ್ರ ಮುಂದೆ. ನಾನೇ ಪೂಜೆ ಮಾಡ್ತಿದ್ದೆ, ಆದ್ರೆ ನನ್ನ ತಂಗಿ ಇನ್ನೊಬ್ಳಿಗೆ ಇನ್ನೂ ಮದುವೆ ಆಗಿಲ್ವಲ್ಲ, ಒಳ್ಳೆ ಗಂಡ ಸಿಗ್ಲಿ ಅಂತೇಳಿ ಓ ಫುಲ್ ಸ್ಮೈಲ್ ಅವಳನ್ನೇ ಪೂಜೆ ಮಾಡೋದಕ್ಕೆ ಹೇಳಿದ್ದೀನಿ. ಆ ಕಡೆ ಈ ಕಡೆ ಒಂದಿಡವಾ ಪಾರ್ವತಿ, ಆ ಕಡೆ ಈ ಕಡೆ ಒಂದಿಡು. ಯಾವತ್ತು ಯಾವುದೇ ಇದು ಮಾಡ್ಬೇಕಾದ್ರೂ ಫಸ್ಟ್ ದೀಪನ ಹಚ್ಚಿ ಇಟ್ಟು ಆಮೇಲೆ ಬೇರೆ ಕೆಲಸನ ಮಾಡಬೇಕು. ನಾನು ನಂಗೆ ಗೊತ್ತಿರೋಷ್ಟು ಹೇಳ್ಕೊಡ್ತಾ ಇದ್ದೀನಿ ಹೆಂಗೆ ಮಾಡಬೇಕು ಅಂತ.
ಹೋಗಿ ಫ್ರೆಂಡ್ಸ್ ಅನ್ನ ತಗೊಬರೀ.
ಮಾತಾಡೋದು ಮಾತಾಡ್ತೀಯ, ಸ್ವಲ್ಪ ಜೋರಾಗಿ ಮಾತಾಡು. ಮೊದಲೇ ಅಲ್ಲಿ ಮೈಕಿನ ಶಬ್ದ ಕೇಳಿಸ್ತಿಲ್ಲ, ನಾನು ಹೆಂಗೆ ಮಾತಾಡ್ತಾ ಇದ್ದಾನೆ ಜೋರಾಗಿ.
ನಿಂಗಾರ ವಯಸ್ಸಿದೆ, ನನಗೆ ವಯಸ್ಸಿಲ್ಲ.
ಹಿಂಗೆ ಇಟ್ಕವಿಲ್ಲಿ ಫೋನ್ ಬ್ಯಾಟ್ರಿಯ. ಇಲ್ಲಿ ಬೇರೆ ಕತ್ಲೆ ಗಾಯ್ಸ್, ಫೋನ್ ಟಾರ್ಚ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ತಂಗಿ ಮಾಡೋದಿಲ್ಲ ಬವ್ವ, ಓಡ್ಬೇಡ, ಇಟ್ಕೋ ಇದ. ಅರ್ಶಿನ ಕುಂಕುಮ ಕೊಡವ ಇಲ್ಲಿ.
ನೀರು ಹಾಕ್ಬೇಕಿರಿ ಫಸ್ಟ್, ನೀರು ಹಾಕ್ಬೇಕು.
ಅಲ್ಲ ಇಲ್ಲಿ ಕೊಡು, ನನ್ನ ತುಳಸಿ ಕಟ್ಟೆಗೆ ಇಕ್ಕಲ್ಲ ಕಣಂತ ಅರ್ಶಿನ ಕುಂಕುಮ ಕೊಡಿಲಿ.
ಎಲ್ಲದಕ್ಕೂ ಹಾಕ್ತೀನಿ ಇರು ಅಂತ.
ಎಲ್ಲಿಗೆ ನೀರು ಹಾಕ್ಬೇಕು? ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ನನ್ನ ತಂಗಿ ರಿಂಗ್ ಕೊಟ್ಟಿರೋದು? ನೀನಲ್ಲ, ಪಾರು ಕೊಟ್ಟಿದ್ದು.
ಒಂದು ನಂದೇ ನೀರು.
ಹೂ ಕೀಳೋಕೆ ಮಕ್ಕವ.
ಕೊಡಿ ಕಡೆ.
ಚಿಕ್ಕೋ.
ಫಸ್ಟ್ ಈ ರೀತಿ ನಾವು ತುಳಸಿ ಕಟ್ಟೆ ಎಲ್ಲ ತೊಳೆದ್ಮೇಲೆ ಮತ್ತೆ ಮನೆ ನೀರನ್ನ ಹಾಕ್ಬೇಕು. ಓ, ದೀಪನೇ ಕೆಡಿಸ್ಬಿಟ್ಲು ಪುಣ್ಯಾತ್ಕಿತಿ.
ಜಾಸ್ತಿ ಎಣ್ಣೆ ಕೊಡು.
ಇಲ್ಲ ಇಲ್ಲ ಇಲ್ಲ, ನೋಡ್ದಾ, ನೀರು ಹಾಕಿದ್ರು ಕೆಟ್ಟೋಗ್ಲಿಲ್ಲ.
ಮೂರ ಏ ಕೊಡ.
ಇಲ್ಲಿಡು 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 ಇಲ್ಲಿ
ಇನ್ನೂ ಅಷ್ಟೇ ಕಿರಮ್ಮ. ಒಂಚೂರು ಎಣ್ಣೆ.
ಇಲ್ಲಿ ಅರ್ಶಿನ ಕುಂಕುಮ ಕೊಡಿ ಈಗ, ಇಲ್ಲಿ ಮಧ್ಯಲ್ಲಿಡು. ಅಂದರೆ ಕೆಲವೊಬ್ರು ಮಾಡೋರು ನೆನ್ನೆನೆ ಮಾಡಿದ್ದಾರೆ, ಇನ್ನು ಸ್ವಲ್ಪ ಜನ ಮಾಡೋರು ಇವತ್ತು ಮಾಡ್ತಾ ಇದ್ದಾರೆ. 2 ದಿನ ಟೈಮ್ ಇದೆ, ನೆನ್ನೆನಾದರೂ ಮಾಡ್ಬೋದು, ಇಲ್ಲ ಇವತ್ತಾದರೂ ಮಾಡ್ಬೋದು. ಈ ರೀತಿ ಅರ್ಶಿನ ಕುಂಕುಮ ಹಾಕಿಟ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಸೊ ಇನ್ನು ಕೆಲವು ಜನ ಯಾವ ರೀತಿ ಮಾಡ್ತಾರೆ ಅಂದರೆ, ಸ್ಯಾರಿ ಎಲ್ಲ ಉಡಿಸಿ ಆಮೇಲೆ ಅರ್ಶಿನ ಕೊನೆ ಅಂದರೆ ತಾಲಿ ರೀತಿ ಕಟ್ಟಿ, ಇದು ತುಳಸಿ ಬಂದು ಹೆಣ್ಗಿಡ ಅಲ್ವಾ, ಹಾಂ, ಇದ್ರ ಪಕ್ಕ ಹೆಣ್ಣು ತುಳಸಿ, ಇದ್ರ ಪಕ್ಕ ನೆಲ್ಲಿಕಾಯಿ ಗಿಡ ಏನೋ ತಂದಿಡ್ತಾರೆ.
ಗಂಡು ತುಳಸಿ ಹೆಣ್ಣು ತುಳಸಿ ಎರಡು.
ಅಂದರೆ ಇನ್ನು ಕೆಲವೊಬ್ಬರು ಬರೀ ಬ್ಲೌಸ್ ಪೀಸ್ನ ಹಾಕಿ ಬಳೆನ ಹಾಕಿ ಮಾಡೋರು ಮಾಡ್ತಾರೆ. ಸೊ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡ್ತಾರೆ. ಇನ್ನು ಸಿಂಪಲಾಗಿ ಮಾಡ್ತೀನಿ ಅಂದರೆ ನಮ್ಮ ಥರ ಈ ರೀತಿ ಸಿಂಪಲಾಗಿ ಮಾಡ್ತಾರೆ ಅಷ್ಟೆ.
ಇನ್ನೊಂಚೂರು ಎಣ್ಣೆ ಕೊಡು, ಸರಿ ಕಲ್ತು ತಕೊಬತ್ತೀನಿ.
ನಾನು ಆವಾಗಲೇ ಹೇಳ್ದಂಗೆ ಇಲ್ಲಿ ವೆಹಿಕಲ್ಸು ಜಾಸ್ತಿ, ಸುಮ್ಮನೆ ಓಡಾಡ್ತಾನೆ ಇರ್ತವೆ. ಹೈವೇ ರೋಡ್ ಬೇರೆ ಹುಣಸೂರ್ಗೆ. ತೊಪ್ಪೆ ಉಂಡೆ ಯಾಕೆ ಮಡಗ್ತಾರೆ? ಇದು ಗರ್ಕೆ ಎಲ್ಲದೆ, ಇಲ್ಲೆಲ್ಲರೂ ಗರ್ಕೆ ಅದ, ಕಿತ್ಕಬಾ ಗಣಪತಿ ಮಾಡಬೇಕು. ಏನೇ ಶುಭ ಕಾರ್ಯ ಮಾಡಬೇಕಾದ್ರೂ ಫಸ್ಟ್ ಗಣಪತಿನ ಬಲದ ಕಡೆ ಇಟ್ಟು ಶುಭ ಕಾರ್ಯನ ಮಾಡಬೇಕು. ಕುಡು ದೀಪಗಳು ಎಣ್ಣೆ ಹಾಕ್ತೀನಿ.
ಬತ್ತಿನೇ ಹಾಕಿಲ್ಲ.
ಇದು ಬತ್ತಿ ಸ್ವಲ್ಪ ದಪ್ಪಾಗೋಯ್ತು.
ಸ್ವಲ್ಪ ಹಾಕಿದಾಕು ಸಿಡಿತದೆ.
ಅಷ್ಟೆಲ್ಲ ದೀಪ ಹಚ್ಚುತ್ತೀಯಾ? ಎಷ್ಟು ದೀಪ ಹಚ್ಬೇಕು ಹೇಳು?
9 ಅಂದ್ರೆ 5.
9 ಇಲ್ಲಾಂದ್ರೆ 5.
ನಂಗೇನು ಗೊತ್ತಿಲ್ಲ ಅನ್ಕೊಳ್ತಿದೀಯಾ?
ಹಾಂ,
ಒಂದು ಸ್ವಲ್ಪ ಎಣ್ಣೆ.
ಏ ನಾನು ಅಂದರೆ ಎಷ್ಟು ದೀಪ ಹಚ್ಬೇಕು ಅಂತ ಅಷ್ಟು ಇದು ಗೊತ್ತಿಲ್ಲ ಇನ್ನುವೆ. ನಂಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ಕೊತವನಿ ಅಷ್ಟೆ. ಒಳ್ಳೆ ಗಂಡ ಸಿಗಲಿ ಅಂತ ಕೇಳ್ಕೊ. ಮುಂದಿನ ವರ್ಷ ಅಷ್ಟರಲ್ಲಿ ಒಳ್ಳೆ ಗಂಡ ಸಿಗಲಿ.
ನನ್ನ ಗಂಡ ನಾನು ಪೂಜೆ ಮಾಡ್ತೀವಿ.
ಏನ
ನನ್ನ ಗಂಡ ನಾನು ಪೂಜೆ ಮಾಡ್ತೀವಿ ತುಳಸಿ.
ಜ್ವರಗಳಿಲ್ಲ ಒಂದ್ಸಲ?
ನನ್ನ ಗಂಡ ನಾನು ತುಳಸಿ ಪೂಜೆ ಮಾಡ್ತೀವಿ ಅಂತ.
ಹಾ, ನನ್ನ ತಂಗಿ ನೋಡಿ, ನಾವೆಲ್ಲ ನಾಚ್ಕೊತಾ ಇದ್ದೋ, ನನ್ನ ತಂಗಿಗೆ ಒಂದ್ ಸ್ವಲ್ಪನೂ ನಾಚಿಕೆ ಇಲ್ಲ.
ಏನಾ?
ಅಪ್ಪಿ ಹೊಡಿತೀನಿ ಗ್ಯಾರಂಟಿ, ಬಾ ಅಪ್ಪಿ ಕಡೆ. ಪಾಪ ಎದುರಿಸ್ಬೇಡ ಕಣವ, ದವ್ವ ಅಂತ ಎದುರಿಸ್ಬೇಡ.
ತಾತ ಬತ್ತು ಹೋಗು, ತಾತ ಬತ್ತು.
ಪುಟ್ಟಪ್ಪ ಒತ್ತಾರೆ ಹೋಗಿ ಇವಾಗ ಬಂದದೆ. 3 6 7 ಅದು.
ಎಷ್ಟದು?
ಹ್ಞೂ 6 ಅದು, ಅದು ಹಚ್ಚಿದ್ರೆ 7.
8.
9 ಸಾಕಲ್ವ? 9
ಸಾಕು ಬಿಡು. 9.
ಹಸ್ಸು ಬೇಕಾ 11 ನೀನು
ಯಪ್ಪ, ಎಷ್ಟು ಗಲಾಟೆ ಮಾಡ್ತೀರಾ, ನಾನು ವಿಡಿಯೋ ಮಾಡ್ತಾವ್ನಿ.
ಎಣ್ಣೆ ಹಸ್ಸು ಬಿಡು, ಚರ್ಮ ಮುಂದೆ ಮೂಡ್ತದಲ್ಲ ಅದು.
ಹ್ಞೂ
ಇದೈತೆ ಚಲೋ ಐತದಲ್ಲ ಅದಕ್ಕೆ.
ಹ್ಞೂ ಆಯ್ತು ಆಯ್ತು.
ಸುಮ್ಮನೆ ದೀಪ ಅರ್ಧ ಗಂಟೆ ಕೂತು.
ಪರಿ, ನಾನಂದೆ ಒಳ್ಳೆ ಗಂಡ ಸಿಗ್ಲಿ ಅಂತ ಪೂಜೆ ಮಾಡು ಅಂದ್ರೆ ನಾಚ್ಕಳ್ದೆ ಮುಂದಿನ ವರ್ಷ ನಾನು ನನ್ನ ಗಂಡ ಪೂಜೆ ಮಾಡ್ತೀವಿ ಅಂತವಳೆ.
ಎರಡು
ಕೊಡಿ ಕಡೆಗೆ ಗಣಪತಿ ಮಾಡ್ತೀನಿ.
ಎಷ್ಟು ಸುಸಿನಿಕಾ
ಕೂತ್ಕೋ ಶ್ರೀನಿ ಮಗಳು ಹೆಂಗ್ ಕೂತಿದ್ದಾಳು ಬುಡವ. ಗಣಪತಿ ಇದು ಕೊಡು, ಸಗಣಿ ಕೊಡು,
ಅಲ್ಲೇ ಸಾಕು
ಎತ್ ಕೊಡವ ಈ ಕಡೆಗೆ, ಎಡ್ಕಕ್ಕಿಲ್ಲ ನನ್ಗೆ.
ಬಿಡ್ರ ಸಿನಿಕ, ನೀ ಸುಮ್ಮನಿರು. ಅದು ತಾತ ಬೇಡ ಈಗ ತಾತ
ಎಲೆ ಬಡಗಿಡು.
ಎಲ್ಲ ಎಲ್ಲ ಅಲ್ಲಿ ಕಿತ್ಕೊಡಿ ಎಲ್ಲ.
ಆಮೇಲೆ. ಸಿನಿಕ ಆಟಾಡುವ ಬಾ. ಸಿನಿಕ ಸಾಪೆ ಮೇಲೆ ನಡೆದು.
ನಮ್ಮ ಬಲದ ಕಡೆಗೆ ತಾನೇ ಇಡಬೇಕು.
ಸಿನಿಕ ಹಿಂದಿಗೆ
ಹಾ, ಇಲ್ಲಿಗೆ
ಆ ಕಡೆ ಬಂದ ಸೈಡ್ ಮಾಡ್ಕೊ.
ಕೊಡಿದ ಗರ್ಕೆ.
ತಡಿ, ಎಷ್ಟು
ಎಷ್ಟು ಮಾಡ್ಬೇಕು ಗರ್ಕೆಯ?
5 9
9.
ಲಾ ಚಂದು, ವಿಡಿಯೋ ಮಾಡ್ತಾವನಿ, ನೀವು ಮಾತಾಡದೆ ಬರ್ತದೆ ವಿಡಿಯೋದಲ್ಲಿ.
5.
5 ಇಲ್ಲಾಂದ್ರೆ 9 ಇಲ್ಲ 7.
9 11.
6 5 6 7 8 9 10 11.
9 ಮಾಡಿದ್ರೆ ಸಾಕು.
ನನಗೆ ಐಕ್ಳುಗಳಿಂದ ವಿಡಿಯೋ ಮಾಡೋಕ್ಕೆ ಐತೆ ಇಲ್ಲ, ಬರೀ ಅವ್ರು ಮಾತಾಡೋದೇ ಬರ್ತದೆ.
ಅಲ್ಗೊಂದು ಸಾವಿರ
ಅಲ್ಲಿ ಅಲ್ಲಿ ಬಿದ್ದೈತೆ ಅಮ್ಮ.
ಒಂದು ಸ್ವಲ್ಪ ಅಕ್ಷತೆ ಕಾಳು ಮಾಡ್ಕೊಬ ಹಾಕ, ಅಕ್ಷತೆ ಕಾಳು ಹಾಕ್ಬೇಕು.
ಅಕ್ಕಿ ಹಾಕೊಂಡು ಇಲ್ಲೇ ನೀರದ ತರೋಗು.
ಹ್ಞೂ, ನೀರೇನು ಬೇಡ, ಅಕ್ಷತೆ ಕಾಳಿಗೆ ಬರೀ ಅರ್ಶಿನ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು.
ಮಾಡ್ಕೊ ಹೆಚ್ಚು.
ಪಾರು
ಹ್ಞೂ, ಗಣಪತಿ ರೆಡಿ ಆಯಿತು. ಸ್ಫೂರ್ತಿ ಗಣಪತಿ ಮಾಡೈತಿತ್ಲ ಅನಿಸ್ತದೆ.
ನಾನು ಹೋದಷ್ಟು ಮಾಡಿರ್ಲಿಲ್ಲ
ನಾನು ಹೋಗ್ತೀನಲ್ಲ, ಸ್ವಲ್ಪ ಇದಾಗಿ ಮಾಡೋದ ಅನ್ಕೊಂಡಿದ್ದೆ.
ಅಲ್ಲೇ.
ಊರ್ಗೋಯ್ತೀನಲ್ಲ, ಅಲ್ಲೇ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋದ ಅಂತ ಅನ್ಕೊಂಡಿದ್ದೆ.
ಹ್ಞೂ
ಮಮ್ಮಿಯವರು ಗೊತ್ತೇ ಇಲ್ವಂತೆ, ಯಾರೋ ಹೇಳಿದ್ರು ಅಂತೆ, ಆವಾಗ ಸಡನ್ನಾಗಿ ಮಾಡೋರೆ, ಇವತ್ತು ಮಾಡ್ಬೋದಿತ್ತು.
ಹ್ಞೂ ಇವತ್ತು ತುಳಸಿ ಪೂಜೆ
ಇವತ್ತು ಮಾಡಿದ್ರೂ ನೆನ್ನೆ ಮಾಡಿದ್ರು ಒಂದೇ ದಿವಸ.
ಇಲ್ಲ, ಇವತ್ತು ನಾಳೆ 2 ದಿನನೂ.
ಹ್ಞೂ, 2 ದಿವಸ ಮಾಡಿದ್ರ ಮಾಡ್ಬೋದಲ್ಲ ಎರಡು.
ಹಾಂ, ಮಾಡ್ಬೋದು.
2 ದಿವಸ ಸರಿ, 1 ದಿವಸ.
ಕೃಷ್ಣಂಗೆ ತುಂಬ ಪ್ರಿಯವಾದದ್ದು ಇದು ತುಳಸಿ ಎಲೆ. ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಹಲ್ಲು ನೋವು ಬಂದಾಗ ತುಳಸಿ ಎಲೆನ ಹಾಕೋಬೋದು, ಜೊತೆಗೆ ಲವಂಗ ಹಾಕೊಂಡು ಅಂತ.
ಹ್ಞೂ.
ಆಮೇಲೆ ಬಾಯಿ ತುಂಬ ಸ್ಮೆಲ್ಲು ಅಂತ ಅಂದಾಗ ತುಳಸಿ ಎಲೆನ ಹಾಕೊಂಡ್ರೆ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಕೂಡ ಮಾಡಿದ್ದೀನಿ. ಅದಚ್ಚ.
ಇನ್ನೇನು ನಮ್ಮ ಎಡ್ಚಿ ಒಬ್ಳು ಮದುವೆ ಆಗ್ಬಿಟ್ರೆ ಇನ್ಯಾರೂ ಇಲ್ಲ ಗಾಯ್ಸ್ ನಮ್ಮ ಇದರಲ್ಲಿ, ಎಲ್ರದ್ದು ಆದಂಗೆ. ಚೆನ್ನಾಗಿ ಕಾಣಿಸ್ತದೆ ಅಲ್ವಾ?
ಆ ಕಡೆಗೆ ಒಂದೊಂದು ಮಡಗು.
ಗಣಪತಿ ಕೈ ಕಂಕಣ ಕಟ್ಕೊತೀರ?
ಹಾಂ,
ಕೈ ಕಂಕಣ
ಕಂಕಣವ?
ಇದು
ಮಾಮ ಹತ್ರ ಅರ್ಶಿಣದಾರ.
ಹಾಂ, ಗಾಳಿಗೆ ದೀಪ ಎಲ್ಲ ಕೆಟ್ಟೋಯ್ತೈತೆ.
ಗಣಪತಿ. ಬತ್ತಿಗಳು ಮುಂದೆ ಮುಂದೆ ಹೇಳಿ ಫುಲ್ ಫಾಸ್ಟಾಗಿ
ನಾನು ನೋಡಲ್ಲಿ ಹಚ್ಚಿರೋದು ಹೆಂಗೆ ಉರಿತೈತೆ ಅಂತ. ನೀನು ಇದು ಮಾಡಿರೋದು ಸ್ವಲ್ಪ ಬತ್ತಿ ಮುಂದೆ ಹಾಕು ಹಿಂಗೆ. ಹಂಗಲ್ಲ ಬನಾನ ಈ ಕಡೆಗೆ ತಾನೇ?
ಹಿಂಗೆ.
ಹಾಂ, ಹಂಗೆ ದೇವ್ರಿಗೆ ತೋರಿಸ್ತಾರದು ನೀನು. ಹ್ಞೂ, ಇವಾಗ ಅಲ್ಲಿಗೆ ಬತ್ತಿ ಹಾಕು, ಗೆಜ್ಜೆ ಬತ್ತಿಯ ಆ ಕಡೆ ಇಡ ದರ್ಶನ. ಹ್ಞೂ, ಹಂಗೆ ಇಡು. ಹ್ಞೂ, ಗೆಜ್ಜೆ ಬತ್ತಿ ಹಾಕಿ ಇವಾಗ. ಎರಡು ಇಮ್ಟಿಕೆ ಮಾಡಾಕೋ, ಒಂದು ಬೇಡ ಎರಡು ಮಾಡಾಕೋ. ಹ್ಞೂ, ಹಂಗೆ. ಹ್ಞೂ, ಹಂಗೆ ಹಾಕಿ ಇವಾಗ. ಹ್ಞೂ, ಇವಾಗ ಪೂಜೆ ಮಾಡು. ಹಾಂ, ಸ್ವಲ್ಪನೂ ನಾಚಿಕೆನೇ ಇಲ್ಲ ಗಾಯ್ಸ್ ಇವಳಿಗೆ. ಮದುವೆ ವಿಷಯ ಹೇಳಿದ್ರೆ ಫುಲ್ ಖುಷಿಯಾಗವಳೆ.
ಮಾಡ್ಬಾರ್ದು ಕಣೆ ಕಡೆ.
ಪೂಜೆ ಮಾಡ್ತಾವಳು, ಮಾತಾಡಬಾರ್ದು. ಮಕ ತೊಳ್ಕೊರೋಗು ಪರಿ
ಎಲ್ಲ
ಮಾಡಲ್ವಾ? ಆಂಟಿ ಬಂದ್ಮೇಲೆ ಆಂಟಿ ಮಾಡ್ತದೆ, ನಾನು ಮೂರು ಜನ ಆದ್ವಲ್ಲ. ಪಾರು, ಒಂದಿಷ್ಟು ಸಕ್ಕರೆ ತರೋಗು, ದೇವ್ರ ಮುಂದಕ್ಕೆ ಸ್ವೀಟ್ ಮಾಡಬೇಕು. ಒಂದಿಷ್ಟು ಸಕ್ಕರೆ ಎತ್ಕೊಬ್ರು, ಒಂದು ಲೋಟಕ್ಕ ಪ್ಲೇಟ್ಗೆ ಹಾಕೊಂಬಂದಿಡು. ನಾನು ಹಾಲಿನ ಖೀರ್ ಮಾಡದ ಅಂದೆ.
ಹ್ಞೂ ಮಾಡಿರಿ. ಹಾಲಿಗೆ ಬರೋಯ್ತು ನಾನು.
ನಾನು ಎಲ್ಲ ಮಾಡಿಕ್ಕಿಲ್ಲ ಅನ್ಕೊಂಡೆ. ತುಳಸಿ ಕಟ್ಟೆಗಸಿ ಹಾಕು. ಮಂಗಳಾರತಿ ಮಾಡಿದ್ಮೇಲೆ ಹಾಕ್ಬೇಕು. ಯಾವಾಗ ಇದನ್ನೆಲ್ಲ ಕಲಿಯೋದು? ನಂಗೇನೋ ಅತ್ತೆ ಇಲ್ಲ. ಅತ್ತೆ ಇರೋ ಮನೆಗೆ ಹೋದ್ರೆ ಏನಂತಾರೆ ಹೇಳು?
ಹ್ಞೂ.
ಇದನ್ನೇ ನಿಮ್ಮ ಅಮ್ಮ ಕಲ್ಸ್ಕೊಟ್ಟಿರೋದು ಅಂತದೆ ಅಂತಾರೆ. ತೂ, ಒಂದೊಂದು ಮಾತಾಡ್ಬೇಕಾರೆ ಗಾಯ್ಸ್ ನಾಲ್ಗೆನೆ ಒಳ್ಳೇದಿಲ್ಲ ನನಗೆ. ಚೆನ್ನಾಗಿ ಬೇಡ್ಕೊ ದೇವ್ರನ್ನ. ಹ್ಞೂ, ಅಕ್ಷತೆ ಕಾಳು ಹಾಕಿ ಅಡ್ಡ ಬೀಳು.
ಏನೇ ಮಾಡ್ಕೊಂಡ್ರು.
ಹ್ಞೂ, ಕೊಡು.
ಫಸ್ಟು ನನ್ನ ತಂಗಿ ಮಾಡಿದ್ಲು, ನನ್ನನ್ನು ಮಾಡೋಕ್ಕೆ ಕೇಳಿದ್ಲು. ನಾನು ಇಲ್ಲ ನೀನೇ ಮಾಡು, ಒಳ್ಳೆ ಗಂಡ ಸಿಗಲಿ ಅಂತ ಕೇಳ್ಕೊಂಡು ಮಾಡು ಅಂತ ಹೇಳಿದೆ. ನನ್ನ ತಂಗಿದಾದ್ಮೇಲೆ ನಾನು ಮಾಡಿದೆ. ನಾನಾದಮೇಲೆ ನನ್ನ ಇನ್ನೊಬ್ಳು ತಂಗಿ ಪಾರು, ಅವಳು ಮಾಡಿದ್ಲು. ಇನ್ನು ನಮ್ಮ ಆಂಟಿಯಲ್ಲಿ ಕತೆ ಓದಿಸ್ತಾ ಇದ್ರಲ್ಲ, ಅವ್ರ ಮನೆ ಊಟಕ್ಕೆ ಹೋಗಿದ್ರು. ಅವರು ಕೂಡ ಅಲ್ಲಿಂದ ಬಂದಮೇಲೆ ಮಾಡಿದ್ರು. ಅದೆಲ್ಲ ವೀಡಿಯೋದಲ್ಲಿ ಇಲ್ಲ. ಏನಕ್ಕಂದ್ರೆ ಅವ್ರು ಅಲ್ಲಿಂದ ಬಂದಾಗ ಸ್ವಲ್ಪ ಲೇಟಾಗಿತ್ತು. ಅಂದರೆ ತುಂಬ ಏನಲ್ಲ, ನಾವೆಲ್ಲ ಪೂಜೆ ಮಾಡಿಬಿಟ್ಟು ಒಳಗಡೆ ಹೊಟ್ಟೋದು. ಏನಕ್ಕಂದರೆ ಬಜ್ಜಿ ಹಾಕೋಣ ಅಂತೇಳಿ ಹೋದೋ. ಆಮೇಲೆ ಆಂಟಿ ಬಂದು ಪೂಜೆ ಮಾಡಿಬಿಟ್ಟು ಒಳಗಡೆ ಬಂದರು.
ಹೊಡ್ಕೊಂಡು ಕಳಿಸ್ತೀನಿ ನೋಡೀಗ.
ಅಲ್ಲೇ ಮೈಕಲ್ ಶಬ್ದ, ಇಲ್ಲಿ ಬೇರೆ ಆಡೋದೇ ನನಗೆ ವಿಡಿಯೋ ಮಾಡುವಷ್ಟೊತ್ತಿಗೆ ತಲೆ ಕೆಟ್ಟೋಯ್ತದೆ. ತುಳಸಿ ಪೂಜೆ ಆಯ್ತು. ಇವಾಗ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತೇಳಿ ಹೀರೆಕಾಯಿನ ಕಟ್ ಮಾಡ್ತಾ ಇದ್ದೀನಿ.
ಇದಕ್ಕೆ ಬಜ್ಜಿ ಯಾವ್ದಾರ
ಏನಕ್ಕಂದ್ರೆ ಸಾಂಬಾರ್ ಐತೆ, ಅನ್ನ ಮಾಡ್ತೀನಿ ಅಂತ ಹೇಳಿದ್ರು, ಮುದ್ದೆ ಮಾಡಲ್ಲ ಅಂತ. ನಂಚ್ಕೊಳ್ಳೋಣ ಅಂತ ಹೇಳಿ ಹೀರೆಕಾಯಿ ಬಜ್ಜಿ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತಾರೆ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಕಣ್ಣೆ ಯಾಕಂಬ.
ನಮ್ಮ ಆಂಟಿ ನನ್ನ ತಂಗಿಗೆ ಬೈತಿದ್ದಾರೆ ಗಾಯ್ಸ್, ಬಟ್ಟೆ ಏನು ಮಡ್ಸೋದೇ ಇಲ್ಲ, ಸುಮ್ಮನೆ ಬಂದು ಕುತ್ಕೋತಾಳೆ ಕೆಲಸದಿಂದ ಅಂತ. ಹೀರೆಕಾಯಿ ಎಲ್ಲ ಕಟ್ ಮಾಡಾಯ್ತು. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತೀನಿ.
ಇಲ್ಲ ಅಷ್ಟೇ ಏನಕ್ಕೆ ಇರೋದು ಎಷ್ಟೇ?
ಏನಕ್ಕಂದ್ರೆ ಇನ್ನೂ ಹಾಕ್ಬೇಕಾ? ಇನ್ನೂ ಬೇಕಾ?
ಹ್ಞೂ ಸಾಕದು.
ಇದಿಷ್ಟು ಹಾಕ್ತೀನಿ, ಆಮೇಲೆ ನೋಡ್ಬಿಟ್ಟು ಹಾಕ್ಬೇಕು.
ತಿರ್ಗಾ ಬೇರೆ ಎಲ್ಲ ನಾ ಕಲ್ಸಿ ಹುಡ್ಕಿಯ.
ಕೇಳ್ಕಬ ಹೊಡಿತೀನಿ.
ತರಗೋ ಅಲ್ಲಿ ಪಾಪ.
ದೊಡ್ಡಮ್ಮನ ಹೀರೆಕಾಯಿ ಇಸ್ಕೊಂಡ.
ಏನಕ್ಕೆ ಹೀರೆಕಾಯಿಗೆ?
ಏನ?
ಹೀರೆಕಾಯಿ.
ಹೀರೆಕಾಯಿ ಬೇಡವ ಹೀರೆಕಾಯಿ.
ಇಲ್ಲಿ ಬಜ್ಜಿ ಹಾಕೋದಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು, ಸಾಲ್ಟು ಮತ್ತೆ ಅಚ್ಕರದ ಪುಡಿ ಹಾಕಿದ್ದೀನಿ. ಏನಕ್ಕಂದ್ರೆ ಅಕ್ಕಿ ಹಿಟ್ಟು ಇಲ್ವಂತೆ, ಅಕ್ಕಿ ಹಿಟ್ಟು ಹಾಕಿಲ್ಲ. ನೀವು ಬಜ್ಜಿ ಮಾಡುವಾಗ ಅಕ್ಕಿ ಹಿಟ್ಟು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡೆ ನೀಟಾಗಿ ಕಲ್ಸ್ಕೋಬೇಕು. ಸ್ವಲ್ಪನೂ ಗಂಟಿರಬಾರ್ದು, ಆ ರೀತಿ ಕಲ್ಸ್ಕೋಬೇಕು ಹಿಟ್ಟನ್ನ. ಆಲ್ರೆಡಿ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಯಾವಾಗಲೂ ಅಷ್ಟೇ ಹೀರೆಕಾಯಿನ ಫಸ್ಟ್ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಈ ರೀತಿ ಬಿಟ್ಬಿಡ್ಬೇಕು ಒಂದು 5 ನಿಮಿಷ. ಒಂದೇ ಸಲ ನೀರು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಫುಲ್ ತೆಳ್ಳೆಯಾಗೋಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಬರುತ್ತೆ ಗಟ್ಟಿಯಾಗಿ. ಏನಂತಾರೆ, ಯಾವ ರೀತಿ ಬೇಕೋ ಆ ರೀತಿ ಕಲ್ಸ್ಕೋಬೋದು.
ಹೆಂಗೆ ಬೇಕಂಗೆ ಕಲ್ಸ್ಕೊಬೋದು.
ನಿಮಗೆ ಎಷ್ಟು ಗಟ್ಟಿ ಬೇಕು ಆ ರೀತಿ ಕಲ್ಸ್ಕೋಬೋದು. ಕೆಲವೊಂದ್ಸಲ ಮಾತಾಡ್ಬೇಕಾದ್ರೆ ಗೊತ್ತೇ ಆಗೋದಿಲ್ಲ ಹೆಂಗೆ ಹೇಳ್ಬೇಕು ಅಂತ. ಇನ್ನು ಅಲ್ಲಿ ಆಂಟಿ ಅನ್ನಕ್ಕಿಟ್ಟಿದ್ದಾರೆ. ಏನಕ್ಕಂದ್ರೆ ಬೆಳಗ್ಗೆ ಗೊಜ್ಜು ಮಾಡಿ ಸಾಂಬಾರು ಕೂಡ ಇದೆ. ನಿನ್ನೆ ಉಪ್ಪು ಸಾಂಬಾರು ಮಾಡಿದ್ವಲ್ಲ, ಅದು ಸ್ವಲ್ಪ ಇದೆ. ನೋಡಿ, ಹಿಟ್ಟು ಕೂಡ ರೆಡಿ ಆಯಿತು. ಹಿಟ್ಟು ಕಲಸಿ ಒಂದೆರಡು ನಿಮಿಷ ಹಾಗೆ ಬಿಟ್ಬಿಡಿ. ಎಷ್ಟು ಚೆನ್ನಾಗಿ ಕಲಸಿದ್ದೀನಿ ಅಂತ. ಈ ರೀತಿ ಕಲಿಸ್ಕೋಬೇಕು, ಸ್ವಲ್ಪನೂ ಗಂಟಿರಬಾರ್ದು ಆ ರೀತಿ. ಇಲ್ಲಿಡಿ. ಸೊ ಇವಾಗ ಎಣ್ಣೆ ಕಾದಿದೆ. ಒಂದೊಂದೇ ಬಜ್ಜಿನ ಅಜ್ಜಿ ಅಜ್ಜಿ ಹಾಕಬೇಕು. ಆಲ್ಮೋಸ್ಟ್ ಹೀರೆಕಾಯಿ ಬಜ್ಜಿ ಅಂದರೆ ಎಲ್ರಿಗೂ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಿ, ಆಲೂಗಡ್ಡೆ, ಮೆಣಸಿನ್ಕಾಯಿ ಬಜ್ಜಿ ಈರುಳ್ಳಿ ಬಜ್ಜಿಗಿಂತ.
ಪಾಪು ಈ ರೀತಿ ನೀಟಾಗಿ ಅಜ್ಜಿ ಅಜ್ಜಿ ಹಾಕ್ಬೇಕು. ಅದು ಮಾಡು.
ಆಯ್ತಾ?
ಆಮೇಲೆ ಇನ್ನೊಂದು ಏನಪ್ಪಾ ಅಂತ ಅಂದ್ರೆ, ನನ್ಗಿವಾಗ ಕೋಪ ಕಮ್ಮಿ ಆಗ್ಬಿಟ್ಟೈತಂತೆ ಗಾಯ್ಸ್.
ಹಾಕಿಲ್ಲ.
ನನ್ನ ತಂಗಿ ಹಂಗಂತ ಹೇಳ್ತಾಳೆ. ಏನಕ್ಕಂದ್ರೆ ನಾನು ಇಲ್ಲಿಗೆ ಬಂದಾಗೆಲ್ಲ ಇವ್ರ ಜೊತೆ ಜಗಳ ಮಾಡ್ಕೊ ಹೊರ್ಟೋಗ್ತಿದ್ದೆ. ಆಮೇಲೆ ಪ್ರತಿಯೊಂದು ವಿಷಯಕ್ಕೂ ನಾನು ಕೋಪ ಮಾಡ್ಕೊತಾ ಇದ್ದೆ.
ಮಮ್ಮಿ, ಆಮೇಲೆ ತೋರಿಸ್ತೀನಿ.
ಕೋಪ ಮಾಡ್ಕೊತಾ ಇದ್ದೆ ಅಂದ್ರೆ ನನಗೆ ಗೊತ್ತಿಲ್ಲ. ನನ್ನ ತಂಗಿ ಇವಾಗ ಹಂಗಂತವಳೆ, ಮೊದ್ಲಿಗಿಂತ ನಿನ್ಗೆ ಇವಾಗ ಕೋಪ ಕಮ್ಮಿ ಆಗಿದೆ ಅಂತ. ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ಲ, ಸೊ ಕೋಪ ಕಮ್ಮಿ ಆಗಿರ್ಬೇಕು. ಏನಕ್ಕಂದ್ರೆ ನಮ್ಮ ಆಂಟಿಗೆ ನನ್ನ ಚಾನಲ್ ಲಿಂಕ್ ಕಳ್ಸ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂದ್ರೆ ಏನೇನೋ ಕೇಳ್ತಾ ಇದ್ರು. ನನಗೆ ಫುಲ್ ಕೋಪ ಬಂದ್ಬಿಡ್ತು. ಅವಾಗ ನಾನು ಸ್ವಲ್ಪ ರೇಗಾಡ್ಬಿಟ್ಟೆ. ಅದಕ್ಕೆ ನಮ್ಮ ಆಂಟಿ ಅಂದ್ರು, ಯೂಟ್ಯೂಬ್ ಮಾಡೋರ್ಗೆ ಅಷ್ಟೊಂದು ಕೋಪ ಇರಬಾರ್ದು, ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೋ ಅಂತ. ಅವಾಗ್ಲಿಂದ ಸ್ವಲ್ಪ ಶಾಂತಿ ಆಗಿದ್ದೀನಿ ಅಂತ ಅನ್ಸುತ್ತೆ.
ಯಾವ ಆಂಟಿ?
ಅದೇ ರಮ್ಯಕ ನಾಗೇಶಣ್ಣನ ಹೆಂಡತಿ ನಮ್ಮೂರು.
ಯಾವ?
ಇಲ್ಲಿ ಬಾ, ಇಲ್ಲಿ ಇಡಿ ತೋರ್ಸೋರ್ಗೆ ಬಜ್ಜಿ.
ನೋಡಿ ಫ್ರೆಂಡ್ಸ್, ಬಜ್ಜಿ.
ಬಜ್ಜಿ ಎಲ್ಲ ಬಜ್ಜಿ.
ನಾನು ಬಜ್ಜಿನೇ ಹೇಳಿದ್ದೀನಿ, ನಿಮ್ಮ ಕಿವಿ ಕೇಳಿಸಲ್ಲ ಫ್ರೆಂಡ್ಸ್. ಯೂಟ್ಯೂಬ್ ಚಾನಲ್ ಮಾಡಿ ಮಾಡಿ ಕಿವಿ ಎಲ್ಲ ಹೋಗ್ಬಿಟ್ಟಿದೆ ನಿಮಗೆ.
ಆಮೇಲೆ ಏನಪ್ಪಾ ಅಂದ್ರೆ ಎಣ್ಣೆನ ಜಾಸ್ತಿ ಹಾಕೋಬೇಡಿ. ಏನಕ್ಕಂದ್ರೆ ಎಣ್ಣೆ ಒಂಥರ ಕಂಟ್ಲೆಣ್ಣೆ ರೀತಿ ಆಗ್ಬಿಡುತ್ತೆ. ಸ್ವಲ್ಪನೇ ಹಾಕೊಳ್ಳಿ. ಓ, ಹಿಟ್ಟು ಇನ್ನೊಂದು ಸ್ವಲ್ಪ ಕಲ್ಸ್ಕೋಬೇಕಿತ್ತೇನೋ, ಆದದಿಲ್ವ ಕಾಣೆ.
ನೀನು ಅಷ್ಟು ಮಂದಕ್ಕೆ ಹಾಕ್ತಿದೀಯಾ?
ಇನ್ನೂ ತಳೆ ಆಗ್ಬೇಕಾ?
ಅಲ್ಲ, ಇಟ್ಟು ಅಷ್ಟು ಮಂದ ಹೆಜ್ಬೇಡ.
ಹಾಂ, ಇನ್ನೊಂದು ಸ್ವಲ್ಪ ತಳೆ ಮಾಡ್ಕಣ.
ಹ್ಞೂ, ಕಲಸುವಾಗ ಸೋರ್ಸ್ಬಿಟ್ಟು ಹಾಕು ಎಣ್ಣೆಗೆ.
ಇಷ್ಟು ಏನ?
ಹೆಜ್ಬಿಟ್ಟು ಹಾಕ್ತೀಯಲ್ಲ, ಆಗ ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕು.
ನಡಿ ಪಾಪ, ತಗೊಬತ್ತೀನಿ ನಡಿ. ಇದು ಸ್ವಲ್ಪ ಇನ್ನೊಂದು ಸ್ವಲ್ಪ ತಳೆ ಮಾಡೋಣ.
ಹ್ಞೂ.
ಮೊದಲು ಹೇಳ್ಬೇಕು ತಾನೆ. ನಾನು ಮಾಮೂಲಿ ಊರಲ್ಲಿ ಹೆಂಗೆ ಮಾಡ್ತೀನಿ ಹಂಗೆ ಮಾಡಿದೆ. ಓ, ಇವಾಗ ಸರಿ ಆಯ್ತದೆ ಬಿಡೋದು.
ಹ್ಞೂ, ಇವಾಗ ಸರಿ.
ಅಂದರೆ ನಾನು ಆ ರೀತಿ ಏನಕ್ಕೆ ಕಜ್ಜಿದೆ ಅಂತ ಅಂದರೆ, ಹೀರೆಕಾಯಿಗೆಲ್ಲ ಅಂಟ್ಕೊಳ್ಳಿ ಕಡಲೆ ಹಿಟ್ಟು ಅಂತೇಳಿ. ಅಂದರೆ ಏನು ಗೊತ್ತಾ, ಒಬ್ಬೊಬ್ಬರ ಮನೆ ಒಂದೊಂದು ಥರ ಅಡುಗೆ ಮಾಡ್ತಾರೆ. ಕೆಲವೊಂದು ಕಡೆ ನಾನು ನೆನ್ನೆ ಉಪ್ಪು ಸಾಂಬಾರು ಮಾಡುವಾಗ ಇವರು ಕಾಳು ಬೇಯ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ತಾರಂತೆ, ಸೊಪ್ಪನ್ನ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ತಾರಂತೆ. ನಾನು ಹಂಗಲ್ಲ, ಸೊಪ್ಪು ಕಾಳು ಎರಡು ಬೆಂದ್ಮೇಲೆ ಒಟ್ಟಿಗೆ ಉಪ್ಪು ಹಾಕ್ತೀನಿ. ಒಂದೊಂದ್ ಕಡೆ ಒಂದೊಂದ್ ಥರ ಅಡುಗೆ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಒಂದೇ ಥರ ಇರ್ತಾರ ಇಲ್ಲ. ಸೊ ಅಡುಗೆ ಕೂಡ ಅದೇ ರೀತಿ ಚೇಂಜ್ ಕೂಡ ಆಗುತ್ತೆ. ಇದು ಕೊಡು ಕಡ್ಡಿ, ಸ್ಪೂನ್ ತಗೋಣ, ಕಡ್ಡಿ ಇಲ್ವಾ?
ಕಡ್ಡಿ ನನಗೆ ಗೊತ್ತಿಲ್ಲ, ಪಾರು ಕೇಳ್ಬೇಕು.
ಇದು ಕೊಡು, ಜಾಲ್ರಿ ಬಟ್ಲು ಕೊಡು ತಗೋತೀನಿ. ಸೊ ನನ್ನ ತಂಗಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ, ವಿಡಿಯೋ ಇಟ್ಕೊಂಡಿದ್ದಾಳೆ. ನಾನಿಲ್ಲಿ ಬಜ್ಜಿ ಮಾಡ್ತಾ ಇದ್ದೀನಿ. ನನ್ಗೆ ಈ ರೀತಿ ಯಾರಾದ್ರೂ ಹೆಲ್ಪ್ ಮಾಡೋರಿದ್ರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಈ ರೀತಿ ಡೈರೆಕ್ಟ್ ವಾಯ್ಸ್ ಕೊಡ್ಕೊಂಡೆ ಮಾತಾಡ್ಬೋದು. ಇನ್ನು ಊರಿಗೆ ಹೋದ್ರೆ ಒಬ್ಳೇ, ಏನಕ್ಕೆ ಕ್ಯಾಮ್ರಾ ಒಂದ್ ಕೈಲಿ ಇಟ್ಕೊಂಡು ಒಂದ್ ಕೈಲಿ ಅಡುಗೆ ಮಾಡ್ಬೇಕು, ಮತ್ತೆ ವಾಯ್ಸ್ ಕೊಡೋಕ್ಕೂ ಕೂಡ ಆಗೋದಿಲ್ಲ. ಅಂದ್ರೆ ಈ ರೀತಿ ಡೈರೆಕ್ಟ್ ಆಗಿ ಮಾತಾಡೋದಕ್ಕೆ ಆಗೋದಿಲ್ಲ, ವಾಯ್ಸ್ ಕೊಡ್ಬೋದು. ಅಪ್ಪಿ ತರ್ತೀನಿ ನಡಿಯಪ್ಪ, ಬೇಯ್ಲಿ ಒಂದ್ ಸ್ವಲ್ಪ.
ಮಮ್ಮಿ, ಎತ್ತಿ ಮಮ್ಮಿ
ಇದು ಇಕ್ಲ
ಮಮ್ಮಿ ಚಪಾತಿಯ ಚಪ್ಪ.
ಆಮೇಲೆ ಏನು ಗೊತ್ತಪ್ಪ ಅಂದರೆ, ಎಣ್ಣೆ ತುಂಬ ಜಾಸ್ತಿ ಕಾದ್ಬಿಟ್ರೆ ಏನಾಗುತ್ತೆ ಅಂತಂದರೆ ಮೇಲ್ಗಡೆ ಇಡೀ ಚೆನ್ನಾಗಿ ಕಾಣಿಸುತ್ತೆ. ಆ ರೀತಿ ಜಾಸ್ತಿ ಕಾದ್ಬಿಟ್ರೆ ಎಲ್ಲ ಸೀದೋಗೋ ರೀತಿ ಆಗ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಕಾದಿರಬೇಕು, ಆವಾಗ ಈ ರೀತಿ ನೀಟಾಗಿ ಒಳಗಡೆ ಎಲ್ಲ ಬೇಯುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಹೀರೆಕಾಯಿ ಎಳೆದಲ್ವಾ, ಸೊ ಬೇಗ ಒಳಗಡೆ ಬೆಂದಿರುತ್ತೆ. ಆಮೇಲೆ ಎಳೆ ಹೀರೆಕಾಯಿ ಆದರೆ ತಿನ್ಬೇಕಾದ್ರೆ ಎಷ್ಟು ರುಚಿ ಸಿಗುತ್ತೆ ಗೊತ್ತಾ ಗಾಯ್ಸ್?
ಸ್ಪೈಸಿ ಆಗಿರುತ್ತೆ.
ಹೆಂಗಿರುತ್ತೆ?
ಸ್ಪೈಸಿ ಆಗಿರುತ್ತೆ.
ತಿನ್ಬಿಟ್ಟು ಹೇಳಿ ಹೆಂಗದೆ ಅಂತ.
ಓಕೆ.
ಇನ್ನೊಂದು ಸ್ವಲ್ಪ ಬೇಯ್ಬೇಕಾ ಇದು?
ಹ್ಞೂ.
ಏ ಸಾಕೇನ. ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳಿ, ಇಲ್ಲ ಅಕ್ಕಿ ಹಿಟ್ಟು ಇರಲಿಲ್ಲ ಅಂದ್ಬಿಟ್ಟು ಇದು ಮಾಡಿದೆ, ಸ್ಕಿಪ್ ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ.
ನೋಡಿ, ಇದು ಇವಾಗ ರೆಡಿ ಆಯಿತು. ಇನ್ನು ಇಷ್ಟು ಹೀರೆಕಾಯಿ ಐತೆ, ಇದನ್ನೆಲ್ಲ ನಾನೇ ಬೇಯಿಸ್ಬೇಕು ಇವಾಗ. ನನ್ನ ತಂಗಿ ಇನ್ನೊಬ್ಳು ಬಟ್ಟೆ ಮಡಿಸ್ತಾವಳೆ, ನಮ್ಮ ಆಂಟಿನೂ ಕುತ್ಕೊಂಡು ಬಟ್ಟೆ ಮಡಿಸ್ತಾವಳೆ, ಸಾರಿ ಮಡಿಸ್ತಿದ್ದಾರೆ. ಇನ್ನು ನಮ್ಮ ಚಿಕ್ಕಪ್ಪ ಸಾಂಗ್ ಅಂದರೆ ಟಿವಿಲಿ ಸಾಂಗ್ ಕೇಳ್ತಾ ಇದ್ದಾರೆ. ಏನಪ್ಪಿ ತಂದೆ ನಡಿ ಆಯ್ತು, ಒಂದು ತಟ್ಟೆ ಕೊಡು ಹತ್ತೀನಿ.
ಆಯ್ತಾ? ಆಯ್ತಾ ಇಲ್ವೋ?
ಆಯ್ತು ಕತ್
ಯಾವತ್ತು?
ನೋ.
ನಡಿ ಆ ಕಡೆ ಪಾಪು.
ಆಯ್ತಾ?
ಆಯ್ತು ನಡಿ, ತತ್ತೀನಿ, ನಾನೇ ತಂದು ಕೊಡ್ತೀನಿ ನಡಿ, ನಾನೇ ತಂದು ಕೊಡ್ತೀನಿ ನಡಿ.
ಗೊತ್ತವಲ್ಲ.
ಸಪ್ಪೆ ಹೊಸಿ ನಿಮ್ಗೆ ಸರಿಯಾಗಿರ್ಬೋದು, ನನಗೆ ಸಪ್ಪೆ. ನಾನು ಇನ್ನೊಂದು ಸ್ವಲ್ಪ ಉಪ್ಪು ಪುಡಿ ಹಾಕತ್ತೀನಿ. ಸರಿ ಚಿಕ್ಕಪ್ಪಂಗೆ ಕೊಡ್ತೀನಿ, ಹೆಂಗವ ಕೇಳ್ತೀನಿ. ಬೇಯ್ತಿರ್ಲಿ ಬಾ ಪಲಮಿ.
ಆರ್ಲಿ ಸುಮ್ಮನೆ.
ತಗ ಚಿಕ್ಕಪ್ಪ ಹೆಂಗದ ಹೇಳು.
ಸುಟ್ಟೆ ಮಡ್ಕನೆ ಆರ್ಲೇನೆ.
ಸುಮ್ಮನೆಲ್ಲ ಬೇಕಾ ನಿಮಗೆ?
ಆರ್
ಅದೇ ಬರ್ತದೆ ಚಿಕ್ಕಪ್ಪ ನೀನ್ ಮಾತಾಡೋದು. ತಗ ಒಂದ್ ತಿಂದು ನೋಡಿ ಹೆಂಗದೆ ಅಂತ.
ಎಲ್ಲ.
ತಗಂಟಿ
ಇಲ್ಲ.
ಮ್ಯಾಟಿ ಹಿಂಗೆ ಇಟ್ಕಟ್ಟಿ ಇಷ್ಟೇ. ಇಲ್ಲಿ ನೋಡಿ, ಈ ಕೈ ಇಟ್ಕೊಬೇಡ, ಇಲ್ಲಿ ಹಿಂಗೆ ಇಟ್ಕೊ ಹಿಂಗೆ. ಹ್ಞೂ ಹಂಗೆ ಈ ಕೈದಿಲ್ಲ.
ಹ್ಞೂ ಹ್ಞೂ ಹೋಗೀಗ.
ಹ್ಞೂ ಹಂಗೆ. ಹಾಂ ಬಾ ಬಾ ಚಿಕ್ಕಪ್ಪ, ವಿಡಿಯೋದಲ್ಲಿ ಬತ್ತಿ ಬಾ ನೀನು.
ಆರ್ ಆರ್ಬೇಕು ನಾವು.
ತಂಗ್ಲನ ಕಣಂಗ್ ಬಾ.
ಮೊಸರು.
ಮೊಸರು ಒಂಚೂರು ಮೊಸರು ಬಾ ಚಿಕ್ಕಪ್ಪ.
ಅನ್ನ ಇಟ್ಕೊಡ್ತೀನಿ.
ಚಿಕ್ಕಪ್ಪ ಬಂದದ ಅಲ್ಲೇ ಕುತ್ಕೊಂಡು ಊಟ ಮಾಡೋದೇ.
ಸಾಕು ತಗೋತಾಗ ಏನಂಗೆ ನಿಂತ್ಕೋಕೈತಾನೆ ಇನ್ನೇನೇ ತೆಗಿದೆ.
ಫೋನ್ ಹಿಡ್ಕೊಳಕ್ ಹೋಯ್ತಲ್ವಾ, ನಿಂತ್ಕೊಳಕೈತಲ್ಲ ಅಂತಿದ್ದಿಲ್ಲ.
ನಿದ್ದೆ ಬರ್ತದೆ, ಮನಿಕೋಬೇಕು.
ನಾನು ಯಾವಾಗ ಬಂದಾಗಲೂ ಹೀಗೆ ನನ್ನ ತಂಗಿ ಮನೆ ಎಲ್ಲ ಜೊತೆಗೆ ಕುತ್ಕೊಂಡು ಊಟ ಮಾಡೋದು. ಅವರಿಲ್ಲ ಆಮೇಲೆ ಊಟ ಮಾಡ್ತೀನಿ, ಹೊಟ್ಟೆ ಹಸಿವಿಲ್ಲ ಅಂತಂದರೂ ನಾನು ಬಿಡಲ್ಲ. ಏ ಬನ್ನಿ ಜೊತೇಲಿ ಕುತ್ಕೊಂಡು ಊಟ ಮಾಡೋಣ. ಏನಕ್ಕಂದರೆ ಈ ಥರ ಜೊತೇಲಿ ಕುತ್ಕೊಂಡು ಊಟ ಮಾಡೋದ್ರಲ್ಲಿರೋ ಸುಖ ಬೇರೆ ಯಾವುದ್ರಲ್ಲೂ ಇಲ್ಲ. ಇನ್ನು ಊರಲ್ಲಿ ಒಬ್ಬಳೇನೆ. ಏನಕ್ಕಂದರೆ ಅವರು ಒಂದೊಂದು ಸಲ ಲೇಟಾಗಿ ಬರ್ತಾರೆ, ನನ್ಗೆ ಹೊಟ್ಟೆ ಹಸ್ದಾಗ ನಾನು ಊಟ ಮಾಡ್ಕೊಬಿಡ್ತೀನಿ. ಇನ್ನು ಅವ್ರಿಗೆ ಒಂದೊಂದು ಸಲ ಬೇಗ ಹೊಟ್ಟೆ ಹಸ್ದ್ರೆ ಅವರು ಊಟ ಮಾಡ್ಕೊಬಿಡ್ತಾರೆ. ನಂಗೆ ಈ ರೀತಿ ಜೊತೇಲಿ ಕುತ್ಕೊಂಡು ಊಟ ಮಾಡಬೇಕು, ಎಲ್ಲ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ನಾವು ಯಾವಾಗಲೂ ಹೀಗೆ ಅಡುಗೆ ಆದ ತಕ್ಷಣ ಅಡುಗೆ ಆಗಿದ್ದ ಪಾತ್ರೆ ಎಲ್ಲ ತಂದು ಮಧ್ಯೆ ಮನೆಗೆ ಇಟ್ಬಿಟ್ಟು ಎಲ್ಲ ಜೊತೆಲೆ ಕುತ್ಕೊಂಡು ಊಟ ಮಾಡ್ತೀವಿ. ಇನ್ನು ಆಂಟಿ ಅಂತೂ ಊಟ ಬೇಡ ಅಂದರು, ಅದಕ್ಕೆ ಅವ್ರಿಗೆ ಮೊಬೈಲ್ ಕೊಟ್ಟೆ ವಿಡಿಯೋ ಮಾಡು ಅಂತ. ಆದರೆ ಅವರು ಕಾಲು ನೋವು, ಎಷ್ಟೊತ್ತು ನಿಂತ್ಕೋಬೇಕು, ಆಯ್ತಲ್ಲ ನಾನು ಮಲ್ಕೋಬೇಕು, ಬಟ್ಟೆ ಬೇರೆ ಮಡಿಸ್ಬೇಕು, ಇನ್ನೂ ಐತೆ ಅಂತ ಹೇಳ್ತಾಯಿದ್ರು. ನಾನು ಇಲ್ಲ ಇರಿ ಆಂಟಿ ಅಂತ ಅಂದೆ. ಏನಕ್ಕಂದರೆ ನಾನು ಸ್ಟ್ಯಾಂಡ್ ತಂದಿರಲಿಲ್ಲ, ಮರ್ತ್ಕೊಂಬಂದ್ಬಿಟ್ಟೆ. ಬರೋ ಹತ್ರದಲ್ಲಿ ಮೊಬೈಲ್ನೇ ಮರ್ತ್ಕೊಂಬಂದ್ಬಿಟ್ಟಿದೆ, ಆಮೇಲೆ ಅವ್ರು ತಂದುಕೊಟ್ರು. ಅದಕ್ಕೆ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.
ನೋಡಿ ಸಾಕು.